Thank you so much ಎಲ್ಲ ಬಂದಿದ್ದಕ್ಕೆ. ಎಲ್ರಿಗೂ ಯುಗಾದಿ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು ಮಾಧ್ಯಮ ಮಿತ್ರರಿಗೆ. ಸೊ ಮೊದಲನೇದಾಗಿ ನಾವು ಟೈಟಲ್ ಲಾಂಚ್ ಮಾಡ್ತೀವಿ, ಆಮೇಲೆ ಮಾತಾಡ್ತೀವಿ. ಲೋಕೇಶ್ ಸರ್ ನಮ್ಮ ಮ್ಯೂಸಿಕ್ ಹಾಡೋದವರು, ತುಂಬ ಸಪೋರ್ಟಿವ್ ಇದ್ದರು. ಸೊ ಅವ್ರ ಕೈಯಿಂದ ನಮ್ಮ ಪೋಸ್ಟರ್ ಲಾಂಚ್ ಮಾಡಿಸ್ತಾರೆ, ತುಂಬ ಖುಷಿ ಆಗುತ್ತೆ. ದಯವಿಟ್ಟು ಬನ್ನಿ.
ಇರಿ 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 ಸರ್.
ಅದಾದಮೇಲೆ ಒಂದಷ್ಟು ಸಿನಿಮಾಗಳ ಕೆಲಸ ನಡೀತಾ ಇದೆ. ರಾಮ ಅಂಡ್ ರಾಮು ಅನ್ನೋ ಸಿನಿಮಾ ಈಗ ಸೆನ್ಸರ್ ಪ್ರೋಸೆಸಿಂಗಲ್ಲಿದೆ. ಅದಾದಮೇಲೆ ಪ್ಯಾಟೆ ಹುಡುಗಿ ಹಳ್ಳಿ ಲೈಫ್ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ. ಅವೆರಡು ಸಿನಿಮಾದಲ್ಲಿ ನಾನೇ ನಾಯಕ ನಟ ಆಗಿದ್ದೀನಿ. ಈ ಇವತ್ತಿನ ನಾವು ಹೊಸ ಸಿನಿಮಾ ಅನೌನ್ಸ್ ಮಾಡಿದ್ದೀವಿ. ಇದು ನಂದೇ ಬ್ಯಾನರಲ್ಲಿ ನಾನೇ ನಿರ್ಮಾಪಕನಾಗಿ ಮಾಡ್ತಿರತಕ್ಕಂಥ ಸಿನಿಮಾ. ರಾಮ ಅಂಡ್ ರಾಮನು ನಂದೇ ಪ್ರೊಡ್ಯೂಸು. ಅದಾದ್ಮೇಲೆ ಪ್ಯಾಟೆ ಹುಡುಗಿ ಹಳ್ಳಿ ಲೈಫು. ಸೊ ಎಲ್ಲ ಒಟ್ಟೊಟ್ಟಿಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಏನೋ ಚಿಕ್ಕ ಪುಟ್ಟದಾಗೆ ನಮ್ಮ ಪ್ರಯತ್ನಗಳನ್ನ ಮಾಡ್ತಾ ನಿಮ್ಮ ಮುಂದೆ ಬಂದಿದ್ದೀವಿ. ಸೊ ಈ ಸಿನಿಮಾ ನಾವು ಮೇ ತಿಂಗಳಲ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡ್ತೀವಿ. ಅದೇ ತಿಂಗಳಲ್ಲಿ ಶೂಟಿಂಗ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ನಮ್ಮ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ರಮಿಕಾ ಸುತಾರ್ ಅವರು ಇದ್ದಾರೆ. ಬಟ್ ಹೀರೋ ಆಗಿ ನಾವಿನ್ನೂ ಹುಡುಕ್ತಾ ಇದೀವಿ ಎಂಟೈರ್ ಕರ್ನಾಟಕ ಕರಿಮಣಿ ಮಾಲೀಕನ್ನ. ಸೊ ಅದಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ಇಲ್ಲೂ ಒಬ್ಬ ಬೆಸ್ಟ್ ಕರಿಮಣಿ ಮಾಲೀಕ ನಮಗೆ ಸಿಗ್ತಾರಂತ ನಾನು ಅನ್ಕೊಂಡಿದ್ದೇನೆ.
ಅಲ್ಲ, ಹೀರೋಯಿನ್ ಇನ್ನೂ ಆಗಿಲ್ಲ ಅಂದ್ರೆ ನೆಕ್ಸ್ಟ್ ಮಂತ್ ಬಿಡುಗಡೆ.
ಇಲ್ಲ, ಒಂದು ಪ್ಲಾನ್ ಅಲ್ಲಿ ಇದೀವಿ ಸರ್. ಅಂದ್ರೆ ನಾವು ಹುಡುಕ್ತಾ ಇದೀವಿ, ಸಿಗ್ತಾರೆ ನಮ್ಗೆ ನಂಬಿಕೆ ಇದೆ. ಕರಿಮಣಿ ಮಾಲೀಕನ ನಾವು ಎಂಟೈರ್ ಕರ್ನಾಟಕ ಹುಡುಕ್ತಾ ಇದ್ದೀವಿ, ಖಂಡಿತ ಸಿಗ್ತಾರೆ ಸರ್. ನೆಕ್ಸ್ಟ್ ಮಂತ್ ನಾವು ಮೇ ಸ್ಟಾರ್ಟಿಂಗ್ ಅಲ್ಲಿ ಶೂಟ್ ಹಂಡ್ರೆಡ್ ಪರ್ಸೆಂಟ್ ಸ್ಟಾರ್ಟ್ ಮಾಡ್ತೀವಿ.
ಈ ಸೈ ಹಾಡು ಪಾಪ್ಯುಲರ್ ಆಯ್ತು ಅಂತ ಬಿಟ್ಬಿಟ್ರಾ ಏನು?
ಏ ಇಲ್ಲ ಸರ್, ಆ ಥರ ಇದ್ದು ನಾನು ಆ ಥರ ಏನು ಇದು ಪಾಪ್ಯುಲಾರಿಟಿ ಅನ್ನೋದಕ್ಕಿಂತ ಕತೆಗೆ ನನಗೆ ಒಂದು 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 ಒಳ್ಳೆ ಸಬ್ಜೆಕ್ಟ್ ಹೇಳೋಣ, ಆ ಸಬ್ಜೆಕ್ಟ್ ಅಲ್ಲಿ ಒಂದೊಳ್ಳೆ ಮೆಸೇಜ್ ಕೊಡೋಣ ಅಂತ ನಾನು ಮಾಡಿದ್ದೀನಿ. ನೀವು ರಾಮನ್ ರಾಮು ಸಿನಿಮಾ ನನ್ನ ಪ್ರೀವಿಯಸ್ ಸಿನಿಮಾ ನೋಡಬೇಕು, ಅದು ನಾನು ಮಾಡಿದ ಪೌರ ಕಾರ್ಮಿಕರ ಬಗ್ಗೆ. ಒಂದು ಸಬ್ಜೆಕ್ಟ್ ಅಲ್ಲಿ ಒಂದು ಮೆಸೇಜ್ ಇಲ್ಲ ಅಂದ್ರೆ ಖಂಡಿತ ನಾನು ಸಿನಿಮಾ ಮಾಡಕ್ ಹೋಗಲ್ಲ. ಒಂದು ಸಬ್ಜೆಕ್ಟ್ ಜೊತೆಗೆ ಎಂಟರ್ಟೈನ್ಮೆಂಟು ಅವೆಲ್ಲ ನಾವು ಮಾಡ್ತಾ ಇದೀವಿ. ಮೇ ತಿಂಗಳು ಫಸ್ಟ್ ವೀಕಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಶೂಟ್ ಸ್ಟಾರ್ಟ್ ಮಾಡ್ತೀವಿ. ಒಂದು ಫಾರ್ಟಿ ಡೇಸ್ ಶೆಡ್ಯೂಲ್ ಇದೆ. ಒಂದು ಫಿಫ್ಟಿ ಲ್ಯಾಕ್ಸ್ ಅಲ್ಲಿ ನಾವು ಬಜೆಟ್ ಪ್ಲಾನ್ ಹಾಕೊಂಡು ವರ್ಕ್ ಮಾಡ್ತಾ ಇದ್ದೀವಿ.
ಯಾವ ಟೆಕ್ನಿಷಿಯನ್ಸು ಸಿನಿಮಾ ನೋಡಿದ್ದು.
ಯಾವುದು technician C sir, technician music director ನಾನೇ, ನಿರ್ದೇಶನ ನಂದೆ, ನಿರ್ಮಾಣ ನಂದೆ, ಎ ಟು ಜೆಡ್ ನಾನೇ ಮಾಡ್ತಾ ಇದ್ದೀನಿ ಸರ್.
ಯಾರು? ಕ್ಯಾಮ್ರಾ ವರ್ಕ್ ಯಾರು ಮಾಡ್ತಾರೆ?
ಕ್ಯಾಮ್ರಾ ವರ್ಕು ನಾಗರಾಜ್ ಅಂತ ಇದ್ದಾರೆ, ವಿನೋದ್ ಮೂರ್ತಿ ಅವ್ರ ಮಗ.
ಯಾರು
ಜಸ್ಟ್ ನಾವು ಅವ್ರದ್ದು ಲೀಗಲಿ ಕನ್ಫರ್ಮೇಶನ್ ಎಲ್ಲ ಮಾಡ್ಕೊಂಡು ಮಾಡೋಣ.
ಏನಿದು ಕತೆ? ಯಾವಾಗ ಮಾಡಿಟ್ಕೊಂಡ್ರಿ? ಏನು ಹೇಳಕೊಟ್ಟಿದ್ದೀರಾ ಪಿಕ್ಚರಲ್ಲಿ?
ಸರ್ ಈ ಸಿನಿಮಾದಲ್ಲಿ ನಾಯಕಿ ಪಾತ್ರ ಬಂದ್ಬಿಟ್ಟು ಒಂದು ಹೂವ ಮಾರ ಒಂದು ಕ್ಯಾರೆಕ್ಟರ್, ನಾಯಕನ ಪಾತ್ರ ಬಂದು ಈ ಎಳ್ನೀರು ಹೊಡೆಯೋ ಒಂದು ಪಾತ್ರ, ಅದರೊಟ್ಟಿಗೆ ಈ ಒಂದು ಲವ್ ಸ್ಟೋರಿ ಟ್ರಾವೆಲ್ ಆಗುತ್ತೆ. ಲವ್ ಸ್ಟೋರಿ ಟ್ರಾವೆಲ್ ಆದ್ಮೇಲೆ ಕರಿಮಣಿ ಮಾಲೀಕ ಪಾಪ ಅನ್ನೋ ಒಂದು ಯಾರು ಅನ್ನೋ ಒಂದು ಪ್ರಶ್ನೆಗೆ ನಿಮ್ ಕ್ಲೈಮ್ಯಾಕ್ಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒಂದು ಉತ್ತರ ಸಿಗುತ್ತೆ.
ಬಟ್ ಮೆಸೇಜ್ ಅಂದ್ರಲ್ಲ ಸರ್, ಏನ್ ಮೆಸೇಜ್ ಕೊಡಕ್ ಹೊರಟಿದ್ದೀರಾ, ಹೇಗೆ?
ಏನು ಮೆಸೇಜ್ ಇದೆ ಅದು?
ಇದಲ್ಲ ಮೇಡಮ್ ಮೇಡಮ್ ಅಂದ್ರೆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಮೆಸೇಜ್ ಅಂತಂದ್ರೆ ಒಂದು ಸಾಂಸಾರಿಕ ಜೀವನದಲ್ಲಿ ಆಗಿರ್ಬೋದು ಮತ್ತು ಒಂದು ಲವರ್ ಜೀವನದಲ್ಲಿ ಆಗಿರ್ಬೋದು, ಒಂದು ನಾವು ಒಂದು ಸೊಸೈಟಿ ಅಂತ ತಗೊಂಡ್ಮೇಲೆ ಇವಾಗ ಎಲ್ಲರೂ ಕರಿಮಣಿ ಮಾಲೀಕ ನೀನು ನಾನು ಅಂತ ಹೇಳ್ತಾರೆ. ಆ ಒಂದು ಉತ್ತರ ಕೊಡೋದ್ರ ಜೊತೆಗೆ ಒಂದು ಸ್ಟ್ರಾಂಗ್ ಮೆಸೇಜ್, ಒಂದು ಎಮೋಷನಲಿ ಒಂದು ಸ್ಟ್ರಾಂಗ್ ಮೆಸೇಜ್ ಇದೆ, ಸಂಬಂಧಗಳ ಬಗ್ಗೆ ಒಂದು ಮೆಸೇಜ್ ಇದೆ.
ಎಲ್ಲೆಲ್ಲ ಅನ್ಕೊಂಡಿದ್ದಾರೆ ಶೂಟಿಂಗ್?
ಶೂಟಿಂಗು ಬೆಂಗಳೂರಲ್ಲಿ ನಾವು ಟೆನ್ ಡೇಸ್ ಅನ್ಕೊಂಡಿದೀವಿ, ಮಡಿಕೇರಿ ಮತ್ತೆ ಮಂಗಳೂರು ಈ ಮೂರು ಪ್ಲೇಸಲ್ಲಿ ಶೂಟ್ ಪ್ಲಾನ್ ಅನ್ಕೊಂಡಿದ್ದೀವಿ.
ಸಾಂಗ್ಸ್ ನೀವೇ ಮ್ಯೂಸಿಕ್ ಡೈರೆಕ್ಟರ್?
ಹೌದು, ನಾಲ್ಕು ಸಾಂಗ್ ಇದಾವೆ sir. Sir
love ಸ್ಟೋರಿನಾ ಸರ್ ಇದು?
love story cum commercial elements ಅಲ್ಲಿ ಇದೆ ಮೇಡಮ್. ಅಂದ್ರೆ ಜೀವನದಲ್ಲಿ ನಮ್ಗೆ ಪ್ರತಿಯೊಂದು ಕಷ್ಟ ಅನ್ಸುತ್ತೆ ಮೇಡಮ್, ಆ ಕಷ್ಟದಿಂದ ನಾವು ಹೆಂಗ್ ಆಚೆ ಬರ್ಬೇಕು, ಸಂಬಂಧಗಳಿಗೆ ಹೆಂಗ್ ಬೆಲೆ ಇದೆ ಅನ್ನೋದು ಖಂಡಿತ ಒಂದು ಒಳ್ಳೆ ಮೆಸೇಜ್ ಇದೆ ಇದರಲ್ಲಿ.
ನೀನಲ್ಲನೋ ನೀನಲ್ಲನೋ
ನೀನಲ್ಲ.
ಅಲ್ಲ, ಕತೆನಲ್ಲಿ.
ಸೊ ಅದರಲ್ಲಿ ಅದೇ ಸಿನಿಮಾ ನೋಡ್ಬೇಕು ಸರ್. ಎಂಟೈರ್ ನಾನು ಸ್ಟೋರಿ ನಿಮ್ಗೆ ಇಲ್ಲೇ ಹೇಳ್ಬಿಟ್ರೆ ಅದು ಮಜಾ ಇರಲ್ಲ. ಸೊ ಹಂಗಾಗಿ ನಾನು ಅದು ಏನೇನು ಹೇಳ್ಬೇಕು ಅಷ್ಟು ಮಾತ್ರ ಹೇಳ್ತಾ ಇದ್ದೀನಿ. ಬಟ್ ನಮ್ ಕತೆಗೆ ಹಂಡ್ರೆಡ್ ಪರ್ಸೆಂಟ್ ಇದು ಪ್ರಾಪರ್ ಟೈಟಲ್ ಅಂತ ನಾವು ಇಟ್ಟಿರುವಂತ ಟೈಟಲ್
ಈ ಕ್ವಶನ್ ಮಾರ್ಕ್ ಹೀರೋ ಯಾರು ಅಂತ.
ಹಂಡ್ರೆಡ್ ಪರ್ಸೆಂಟ್ ಸರ್ karimani malika ಯಾರು ಅಂತ. ಸೊ ಅದನ್ನ ನಾವು ಇನ್ನೊಂದು ಪ್ರೆಸ್ ಮೀಟ್ ಮಾಡಿ ಶೂಟ್ ಎಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಮುಗಿದ ಮೇಲೆ ಅವಾಗ ನಾನು ಖಂಡಿತ ನಿಮ್ಗೆ ರಿವೀಲ್ ಮಾಡ್ತೇನೆ.
ರಾಹುಲ್ ಅಂತ ಸಿಗಲ್ಲ, ಅನಿಲ್ ಅಂತ ಏನ ರಾಹುಲ್ ಅಂತ ಸಿಗಲ್ಲ, ಅನಿಲ್ ಅಂತ.
ಟೈಟ್ಲ್ ಇನ್ನ ರಿಜಿಸ್ಟರ್ ಆಗಿಲ್ವಾ ಯಾರು?
ಆಗಿದೆ ಸರ್,
ಅಲ್ಲ, ಮೊದಲು ಬೇರೆ ಯಾರು ಮಾಡಿರ್ಲಿಲ್ವಾ?
ಯಾರೂ ಮಾಡಿಲ್ಲ ಸರ್, ಸದ್ಯಕ್ಕೆ ಮಾಡಿಲ್ಲ ಯಾರು.
ಕರಿಮಣಿ ಮಾಲೀಕ.
ಯಾರು ಮೇನ್ ಚೇಂಬರಾ ಅಥವಾ ಇಲ್ಲ?
ಇಲ್ಲ, ನಮ್ದು ಇವ್ರದ್ದು ಸರ್, ಕೃಷ್ಣೇಗೌಡರು ಚೇಂಬರ್
ಅವ್ರು ಮಾಡಿದ್ರೆ ಇವಾಗ ಅವರು ಇನ್ನೊಬ್ರು.
ಸರ್. ಅದು ನಾವು ಈಗ ನಾವು ಆಲ್ರೆಡಿ ಮಾಡ್ತಾ ಇದ್ದೀವಿ, ಎಲ್ಲರೂ ಸಪೋರ್ಟ್ ನಮ್ಗೆ ಸಿಗುತ್ತೆ ಅನ್ನೋದೊಂದು ನಂಬಿಕೆ ನಮ್ಗಿದೆ ಸರ್.
ಇಲ್ಲ ರೀ, ಎರಡೂ ಕಡೆ ಆದಾಗ ಏನಾಗುತ್ತೆ, ಯಾರು ರಿಲೀಸ್ ಮಾಡ್ತಾರೆ, ಸೆನ್ಸರ್ ಮಾಡ್ತಾರೆ, ಅವ್ರದ್ದು ಸೆನ್ಸರ್ ಆಗುತ್ತೋ ಅದು ಈ ಥರ ಆಗುತ್ತೆ.
ಯಾರು ಫಸ್ಟ್ ಸೆನ್ಸಾರ್ ಮಾಡ್ತಾರೆ?
ಅದೇ ಅದೇ
ಆಯಿತಾ? ಅದಕ್ಕೆ ಕೇಳಿದ್ದು ಅಲ್ಲಿ ಇಲ್ಲಿ ಹೇಗೆ ಅಂತ.
ಯಾರು ಫಸ್ಟ್ ಸೆನ್ಸಾರ್ ಮಾಡಿಸ್ತಾರೋ
ಅವ್ರ ಟೈಟಲ್ ಟೈಟಲ್ ಆಮೇಲೆ
ನೋಡೋಣ ಸರ್, ಅದು ನಾವು ನೋಡೋಣ, ಎಲ್ಲ ಫೇಸ್ ಮಾಡೋ ಒಂದು ಮನಸ್ಥಿತಿ ಇಟ್ಕೊಂಡೇ ಮಾಡ್ತಾ ಇದೀವಿ. ಸೊ ಬಟ್ ಎಲ್ಲರೂ ಪ್ರೀತಿ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಸರ್. ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಯಾಕಂದ್ರೆ ನಾವು ಮುಂದೆ ಬಂದಿದ್ದೀವಿ, ಮಾಡ್ತಾ ಇದೀವಿ ಅಂತ. ನಮಗೆ ಗೊತ್ತಿದ್ದಂಗೆ ಈ ಟೈಟ್ಲ್ ಇಟ್ಕೊಂಡು ಸಿನಿಮಾ ಮಾಡ್ತೀವಿ ಅಂತ ಯಾರು ಇನ್ನೂ ಬಂದಿಲ್ಲ. ನಾವು ಪ್ರೆಸ್ ಮೀಟೇ ಮಾಡ್ತಾ ಇದೀವಿ, ಈ ಟೈಟ್ಲ್ ಇಟ್ಕೊಂಡು ಈ ತರ ಸಿನಿಮಾ ಮಾಡ್ತಾ ಇದೀವಿ ಅಂತ.
ಹಲೋ
ಎಲ್ಲರೂ ಆಶೀರ್ವಾದ ನಮ್ಗೆ ಸಿಗುತ್ತೆ ಅನ್ನೋ ನಂಬಿಕೆ ಇದೆ.
ಹಲೋ, ಹಾಂ, ತೊಗೊಂಡು ಇಟ್ಕೊಂಡು
ಓಕೆ,
ಹ್ಞೂ ಬಂದು ಅಲ್ಲೇ ಇಟ್ಕೊಂಡಿರಿ, ಬರ್ತೀನಿ ನಾನು.
ಎಲ್ರಿಗೂ ನಮಸ್ಕಾರ.
ಒಳಗೆ ಪಾತ್ರೆ ಒಳಗಡೆ ಬನ್ನಿ.
ರಮಿಕಾ ಸುತಾರ್ ಅಂತ,
ಓಕೆ, ಮೈಕ್ ಹತ್ರ ಇಟ್ಕೊಳ್ಳಿ ಸ್ವಲ್ಪ.
ಗುಲ್ಬರ್ಗ, ಉತ್ತರ ಕರ್ನಾಟಕ.
ಈ ಸಿನಿಮಾಗೆ ಅವಕಾಶ ಹೇಗೆ ಬಂತು ನಿಮಗೆ?
ನನಗೆ ಮ್ಯಾಮ್ ಕಡೆಯಿಂದ ಬಂದಿರೋದು, ಮೀನಾ ಮ್ಯಾಮ್ ಅಂತ ಅವ್ರ ಕಡೆಯಿಂದ ಬಂದಿರೋದು ನನಗೆ. ಅವಾಗ ಇವ್ರ ಪರಿಚಯ ಆಗಿ ನನಗೆ ಸಿಕ್ಕಿರು.
ಮೇಡಮ್, ಮೈಕ್ ಹತ್ರ ಇಟ್ಕೊಳ್ಳಿ ಸರ್.
ಈ ಸಿನಿಮಾ ಬರೋದಕ್ಕೆ ಏನಾದ್ರು ತಯಾರಿ ಮಾಡ್ಕೊಂಡಿದ್ದೀರಾ? ಇದಕ್ಕೆ ಮುಂಚೆ
ಅಂದರೆ ಮುಂಚೆ ನಾನು ಏನು ಪ್ರಿಪೇರ್ ಅಂತಂದರೆ ಆಗಿದ್ದೀನಿ, ಆ್ಯಕ್ಚುಲಿ ಆ್ಯಕ್ಟಿಂಗ್ ಕ್ಲಾಸು ಅದಿದು ಹೋಗಿದ್ದೀನಿ ಅಷ್ಟೇ. ಬಟ್ ಇದು ಫಸ್ಟ್ ಫಿಲಮ್ ನನಗೆ.
ಸೀರಿಯಸ್ ಆಗಿ ಇದೇ ಫಸ್ಟ್ ಟೈಮ್.
ಹಾಂ, ಇದೇ ಫಸ್ಟ್.
ಕ್ಯಾರೆಕ್ಟರ್ ಹೇಳಿದಾರ ಡೈರೆಕ್ಟ್ರು?
ಹೇಳಿದ್ದಾರೆ ಆಗಲೇ ಸರ್ ಹೇಳ್ದಂಗೆ ನನಗೆ ಅಷ್ಟೇ ಹೇಳಿರೋದಷ್ಟೇ, ಹೂ ಮರ ಕ್ಯಾರೆಕ್ಟರು, ಹೀರೋಯಿನ್ ಕ್ಯಾರೆಕ್ಟರ್ ಅಂತ.
ಏನು ಕ್ವಾಲಿಫಿಕೇಶನ್?
ನಂದು ಬಿ ಕಾಮ್ ಕಂಪ್ಲೀಟ್ ಆಗಿದೆ, ಡಿಗ್ರಿ ಕಂಪ್ಲೀಟ್ ಅಷ್ಟೆ.
ಯಾಕೆ ಫೀಲ್ಡಿಗೆ ಬರಬೇಕು ಅನ್ನಿಸ್ತು?
ನನಗೆ ಚಿಕ್ಕ ವಯಸ್ಸಿಂದನೂ ಒಂದು ಆಸಕ್ತಿ ಇತ್ತು ನನಗೆ ಬರಬೇಕು ಅಂತ, ಬಟ್ ಅವಕಾಶ ಸಿಕ್ಕಿರಲಿಲ್ಲ. ಇದೇ ಫಸ್ಟ್ ನನಗೆ ಮ್ಯಾಮ್ ಕಡೆಯಿಂದ ಬಂದು ಓಕೆ ಅಷ್ಟೇ. ಅಂದರೆ ಅದೇ ಆ್ಯಕ್ಟಿಂಗ್ ಕ್ಲಾಸಿಗೆ ಹೋಗ್ತಿದ್ದೆ ಅಷ್ಟೇ. ಚಿಕ್ಕ ವಯಸ್ಸಲ್ಲಿ ನಾಟಕ ಅದು ಅಷ್ಟೇ ಮಾಡಿದ್ದೀನಿ, ಸ್ಕೂಲಲ್ಲಿ ಅಷ್ಟೇ ಮಾಡಿದ್ದೀನಿ, ಮತ್ತೇನು ಮಾಡಿಲ್ಲ ಅಷ್ಟೇ. ಇನ್ನು ಇವಾಗ ಸ್ಟಾರ್ಟ್ ಆಗಿದೆ, ಬಟ್ ಗೊತ್ತಿಲ್ಲ ನಮ್ಮ ಮುಂದೆ ಹೇಗಿರುತ್ತೆ ನಮ್ಮ ಜರ್ನಿ ನಮ್ಮ ಟೀಮ್ ಜೊತೆಗೆ ಅಂತ.
ವರ್ಷ ಮಾಡಿ ಬೇರೆ ಇದು.
ಲೋಕೇಶ್ ಸರ್ ಮಾತಾಡ್ತಾರೆ, ಮಾಸ್ ಮ್ಯೂಸಿಕ್ ಅಡ್ಡ.
ನಮಸ್ಕಾರ ಎಲ್ಲರಿಗೂ, ಎಲ್ಲ ಮಾಧ್ಯಮ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ.
ಈಗ ಇದು ಆಡಿಯೋ ಸಾಂಗ್ಸ್ ತೊಗೊಂಡಿದ್ದೀರಾ
ಸರ್, ಇವ ರಾಮಾಯಣ ರಾಮುದು ತೊಗೊಂಡಿದ್ದೀವಿ ತೊಗೊಂಡಿದ್ದೀವಿ ಸೊ ಇದು ಇವತ್ತು ಕರೆದ್ರು, ಇದರ ಫಸ್ಟ್ ಲುಕ್ ಇದೆ ಅಂತ, ಸೊ ಟೈಟಲ್ ಲಾಂಚ್ಗೆ, ಸೊ ಹಾಗಾಗಿ ಬಂದ್ವಿ ಸರ್.
ಹಾಂ.
ಮೈಕ್ ಹತ್ರ ಇಟ್ಕೊಂಡು ಮಾತಾಡಿ. ಆಡಿಯೋ
ಚಂದ್ರು ಅಬ್ಬಯ್ಯ ಅವ್ರಿಗೆ ತುಂಬ thanks ಕರೆದಿದ್ದಕ್ಕೆ.
ಆಡಿಯೋನೇ ಬರ್ತಿಲ್ಲ,
ಅವ್ರದ್ದು ಸಹಕಾರ ತುಂಬ ಇದೆ ನನಗೆ. ಸೊ ಮೆಸೇಜ್ ಇಲ್ಲದೆ ಇರೋ ಮೂವಿ ಮಾಡಿಲ್ಲ, ಯಾಕಂದರೆ ರಾಮಾಯಣ ರಾಮುದ್ರಲ್ಲಿ ಹಂಗೆ ಒಂದು ಮೆಸೇಜ್ ಇದೆ ಅದರಲ್ಲಿ.
ಆಡಿಯೋನೇ ಬರ್ತಿಲ್ಲಲ್ಲ, ಬರ್ತಿದ್ಯಾ ಆಡಿಯೋ?
ಸೊ ಖಂಡಿತ ಇದರಲ್ಲೂ ಒಂದು ಮೆಸೇಜ್ ಇದ್ದೇ ಇರುತ್ತೆ ಅಂತ ಅಂದ್ಕೊತೀನಿ. So next.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೀನಾ ಕಿರಣ್ ಅಂತ. ಆ, ಇಲ್ಲಿ ಕೂತಿರೋರು ಆಲ್ಮೋಸ್ಟ್ ಸುಮಾರು ಜನರಿಗೆ ನನಗೆ ಪರಿಚಯ ಇದೆ ಅಂದ್ಕೊಳ್ತೀನಿ. ಆಲ್ಮೋಸ್ಟ್ ಒಂದು ಇಪ್ಪತ್ತೈದರಿಂದ ಮೂವತ್ತು ಮೂವಿ ಮಾಡಿದ್ದೀನಿ ಮತ್ತು ಸೀರಿಯಲ್ಸು ಒಂದು ತರ್ಟೀನ್ ಟು ಫೋರ್ಟೀನ್ ಸೀರಿಯಲ್ಸ್ ಮಾಡಿದ್ದೀನಿ. ರೀಸೆಂಟಾಗಿ ನಮ್ಮದು ಒಂದು ಮೂವಿ ಕೂಡ ರಿಲೀಸ್ ಆಯಿತು ಫೆಬ್ಬಲ್ಲಿ. ಸೊ ಈ ಮೂವಿನಲ್ಲಿ ಆ್ಯಕ್ಚುಲಿ ನಾನು ಚಂದ್ರು ಅವ್ರ ಜೊತೆ ಮೊದಲೇ ವರ್ಕ್ ಮಾಡಿದ್ದೆ ಪಂಕೂರಿ ಅಂತ ಒಂದು ಮೂವಿಲಿ. ಸೊ ಹಾಗಾಗಿ ಚಂದ್ರು ಅವ್ರ ಪರಿಚಯ ಇತ್ತು. ಸೊ ಹೇಳಿದ್ರು, ಈ ಥರ ಒಂದು ಹೊಸ ಮೂವಿ ಮಾಡ್ತಾ ಇದ್ದೀವಿ, ಖಂಡಿತ ಬರಬೇಕು ಅಂತ. ಸೊ ಹಾಗಾಗಿ ತುಂಬ ಖುಷಿ ಆಯಿತು ಅವರಾಗಿ ಫೋನ್ ಮಾಡಿ ಕರೆದ್ರು ಅಂತ. And thanks to Chandru and wishing you all the best, Chandru, and to the entire team. ಇದರಲ್ಲಿ ನನ್ನ ಪಾತ್ರ ಹೀರೋಯಿನ್ ಅಮ್ಮನ ಪಾತ್ರ ಅಂತ ಸದ್ಯಕ್ಕೆ ಹೇಳಿದ್ದಾರೆ. ಇನ್ನು ನನಗೆ ಅದ್ರ ಬಗ್ಗೆ ಇನ್ನೂ ಏನು ಐಡಿಯಾ ಇಲ್ಲ. ಸೊ ಎನಿವೇಸ್, ಒಟ್ಟು ಪಾತ್ರ ಯಾವುದಾದ್ರೂ ಪರವಾಗಿಲ್ಲ, ಒಂದು ಒಳ್ಳೆ ಡೆಪ್ತ್ ಇರುವಂಥ ಪಾತ್ರ ಬೇಕು ಅಂತ ಹೇಳಿದ್ದೆ. ಅಷ್ಟಿದ್ರೆ ನನಗೆ ಸಾಕು. ಯಾಕೆಂದರೆ ನಾನು ಒಂದು ಒಳ್ಳೆ ಹೆಸರು ಮಾಡಬೇಕು, ಒಂದು ಗುರುತಿಸ್ಕೊಳ್ಬೇಕು ಅನ್ನೋ ಒಂದು ಇಂಟೆನ್ಷನಿಂದ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಒಳ್ಳೊಳ್ಳೆ ಪಾತ್ರಗಳು ಬರ್ತಾ ಇದೆ. ಸೊ ಚಂದ್ರು ಅವರು ನನಗೆ ಒಳ್ಳೆ ಪಾತ್ರ ಕೊಟ್ಟಿರ್ತಾರೆ ಅಂತ ನನ್ನ ನಂಬಿಕೆ ಇದೆ. And thank you so much. So ನಿಮ್ಮೆಲ್ಲರ ಸಹಕಾರ ನಂಗೆ ತುಂಬ important. Thanks a lot to everybody. All the best, Chandru.
Okay, thank you, thank you so much sir. ಏನೋ ಸಣ್ಣ ಪುಟ್ಟ ನಮ್ಮ ಕಡೆಯಿಂದ ಓವರ್ ಆಗಿ ಮಾತಾಡಿದ ಎರಡು ಕ್ಷಮೆ ಇರಲಿ.
ಸೆಂಟರ್ ಓಡಾಡ್ಬಿಡಿ, ಕುತ್ಕೊಳ್ರಿ ಗುರು, ಕುತ್ಕೊಳ್ರಿ. ಏನು ವಿಶೇಷ ಇದೆಯಾ?
ವಿಶೇಷ ಏನಿಲ್ಲ ಸರ್, ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ಅಷ್ಟೇ. ಸಿನಿಮಾ ಒಳ್ಳೆ ಬಿಸ್ನೆಸ್ ಆಗುತ್ತೆ ಅನ್ನೋ ನಂಬಿಕೆ. ಅಂದ್ರೆ ಬಿಸ್ನೆಸ್ ಪ್ಲಾನ್ ಇಟ್ಕೊಂಡು ಮಾಡ್ತಾ ಇದೀವಿ ಸರ್ ಎಲ್ಲ. ಬಿ- ಅಂದ್ರೆ ಈ ಡ- ಹಿಂದಿ ಡಬ್ಬಿಂಗ್ ರೈಟ್ಸ್ ಆಗಿರ್ಬೋದು, ಬೇರೆ ಬೇರೆ ರೈಟ್ಸ್ಗಳಾಗಿರ್ಬೋದು, ಎಲ್ಲ ಒಂದಷ್ಟು ಸಿನಿಮಾ ಅಷ್ಟೇ ಪ್ರಾಪರ್ ಆಗಿ ಪ್ಲಾನ್ ಮಾಡ್ಕೊಂಡೇ ಮಾಡ್ತಾ ಇದೀವಿ. ವರ್ಕ್ಶಾಪನ್ನು ಮಾಡ್ತಾ ಇದೀವಿ. ಮತ್ತೆ ಒಂದ್ ಕಡೆ ಹೊಸೊಬ್ರಿಗೆಲ್ಲ ಅವಕಾಶ ಕೊಡೋದು, ಆ, ಈ ತರ ಮಾಡ್ಬೇಕಂತ ನಾವು ವರ್ಕ್ಶಾಪ್ ಮಾಡ್ಕೊಂಡೇ ಮಾಡ್ತಾ ಇದೀವಿ ಪ್ರಾಪರ್ ಆಗಿ. ನೋಡೋಣ, ನಿಮ್ಮೆಲ್ಲರ ಆಶೀರ್ವಾದ. Thank you.